Hi everyone, welcome back to YouTube channel. ಬಹಳಷ್ಟು ವಿದ್ಯಾರ್ಥಿಗಳು KCET application ಹಾಕಿದ್ದೀರಾ, ಅದರಂತೆ ಉತ್ತಮವಾಗಿ ಒಂದು ಗೌರ್ಮೆಂಟ್ ಸೀಟ್ ಪಡೆದುಕೊಳ್ಳಲು ಚೆನ್ನಾಗಿ ಅಭ್ಯಾಸ ಕೂಡ ಮಾಡ್ತಾ ಇದ್ದೀರಾ. ಬಹಳಷ್ಟು ವಿದ್ಯಾರ್ಥಿಗಳ ಕಮೆಂಟಿನ ಆಧಾರದ ಮೇಲೆ ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದೀರಾ, KCET application ಹಾಕಿದ್ದೀವಿ, ಈಗ ಹಾಲ್ ಟಿಕೆಟ್ ಯಾವಾಗ ಬಿಡ್ತಾರೆ, ಈ ಒಂದು 2024ರ KCET hall ticket ಯಾವಾಗ ಬಿಡ್ತಾರೆ, ಅದರ ಒಂದು ಡೇಟ್ ಇದೆಯಾ, ಡೇಟ್ ಮೆನ್ಷನ್ ಆಗಿದೆ, ಕೆ ವೆಬ್ಸೈಟಲ್ಲಿ ಅದರ ಬಗ್ಗೆ ಮಾಹಿತಿ ಇದೆಯಾ ಅಂತ ಕೇಳ್ತಾ ಇದ್ದೀರಾ. ಅದರಂತೆ ಈ ಒಂದು ಮಾಹಿತಿ ಇನ್ಫಾರ್ಮೇಷನ್ ಬುಲೆಟಿನಲ್ಲಿ ಇದರ ಬಗ್ಗೆ ಡೇಟ್ ಕೊಟ್ಟಿದ್ದಾರೆ, ಯಾವಾಗ ಡೌನ್ಲೋಡ್ ಆಗುತ್ತೆ, ಆಮೇಲೆ ನಿಮ್ಮ ಅಗ್ರಿ ಎಕ್ಸಾಮ್ ಯಾವಾಗ ಇರುತ್ತೆ, ಅದಕ್ಕೆ ತಕ್ಕಂತೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನಿಮಗೆ ತಿಳಿಸಲಿದ್ದೇನೆ. ಈ ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮೊದಲು ಯಾವೆಲ್ಲ ಹೊಸ ನೋಡುಗರಿದ್ದೀರಾ, ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿಯ KCET ಅಪ್ಡೇಟ್ಗಳು, NEET ಅಪ್ಡೇಟ್ಗಳು, ಅದು ಮುಂದೆ ಯಾವ ರೀತಿ ಕೌನ್ಸಿಲಿಂಗ್ ಇರುತ್ತೆ ಎಲ್ಲವನ್ನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಹಾಗಾದರೆ ವಿಡಿಯೋ ಪ್ರಾರಂಭ ಮಾಡೋಣ. ಈ ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮೊದಲು ಉತ್ತಮವಾದಂಥ ಒಂದು ಸಂದೇಶದೊಂದಿಗೆ ಈ ವಿಡಿಯೋ ಪ್ರಾರಂಭ ಮಾಡೋಣ. ನಿಮ್ಮ ಮನಸ್ಸಿಗೆ ನೋವು ಮಾಡುವ ವ್ಯಕ್ತಿಗಳಿಗೆ ನಿಮ್ಮ ಬೆಲೆ ತಿಳಿಯಬೇಕೆಂದರೆ ಮೊದಲು ನೀವು ಅವರನ್ನು ನಿರ್ಲಕ್ಷಿಸುವುದನ್ನು ಕಲಿಯಬೇಕು. ಯಾಕೆಂದರೆ ಬಹಳಷ್ಟು ವಿದ್ಯಾರ್ಥಿಗಳ ಒಂದು ಅನುಭವ ಕೂಡ ಇದೆ. ಬಹಳಷ್ಟು ವಿದ್ಯಾರ್ಥಿಗಳಿಗೆ ಈ ರೀತಿಯ ತೊಂದರೆಗೆ ಒಳಪಟ್ಟು ಅವರ ಅಭ್ಯಾಸ ಮಾಡೋದನ್ನೇ ಬಿಡ್ತಾರೆ. ಏನಾಗುತ್ತೆ ಅಂದರೆ, ವಿದ್ಯಾರ್ಥಿಗಳು ಯಾರಾದರೂ ಒಂದು ಸಂಬಂಧಿಕರು ಹೇಳ್ತಾರಂತ ಅಥವಾ ಯಾರಾದರೂ ಫ್ರೆಂಡ್ ಸರ್ಕಲಲ್ಲಿ ಈ ರೀತಿ ಮಾತಾಡ್ತಾರಂತ, ತಂದೆ ತಾಯಿ ಬಿಟ್ಟು ಉಳಿದವರು ಯಾರೇ ಆಗಿರಲಿ ಅವರು ಈ ರೀತಿ ಮಾತಾಡ್ತಾರಂತ ಮನಸ್ಸಿಗೆ ಹಚ್ಕೊಂಡು ಅಭ್ಯಾಸ ಮಾಡೋದನ್ನೇ ಬಿಟ್ಟು, ಹೋದ ವರ್ಷ ಕೂಡ ಬಹಳಷ್ಟು ವಿದ್ಯಾರ್ಥಿಗಳು ಚೆನ್ನಾಗಿ ಪ್ರಾಕ್ಟೀಸ್ ಮಾಡದೆ ಉತ್ತಮ ಅಂಕ ತೆಗೆದುಕೊಳ್ಳದೆ ಮತ್ತೆ ಇನ್ನೊಂದು ವರ್ಷ ಎಕ್ಸಾಮಿನೇಷನ್ ಬರೆಯಬೇಕಾಯಿತು. ಯಾಕೆ ಕಾರಣ ಏನು? ಅವರು ಹೇಳಿರೋದನ್ನು ನೀವು ಆಕ್ಸೆಪ್ಟ್ ಮಾಡ್ಕೊಂಡ್ಬಿಡ್ತೀರ. ಅವ್ರು ಹೇಳ್ತಾರೆ, ಈ ವರ್ಷ ನಿಮಗೆ ಯಾವುದೇ ರೀತಿಯ ಗೌರ್ಮೆಂಟ್ ಸೀಟ್ ಪಡೆದುಕೊಳ್ಳಲು ಸಾಧ್ಯವಿಲ್ಲ, ಈ ವರ್ಷ ನಿಮಗೆ ಯಾವುದೇ ರೀತಿಯ ಒಂದು ಸೀಟ್ ಸಿಗಲು ಸಾಧ್ಯವಿಲ್ಲ, ನೀವು ಯಾವುದೇ ಸೀಟು ಪಡೆದುಕೊಳ್ಳಲ್ಲ, ನೀವು ಓದಿದ್ರು ನಿಮಗೆ ತಲೆಗೆ ಹತ್ತಲ್ಲ, ಈ ರೀತಿ ಕೆಲವು ಬ್ಯಾಡ್ ಕಮೆಂಟ್ಸ್, ನೆಗೆಟಿವ್ ಯೋಚನೆಗಳು ನಿಮ್ಮ ತಲೆಯಲ್ಲಿ ಹಾಕಿಬಿಡ್ತಾರೆ. ಆದ ಕಾರಣಕ್ಕಾಗಿ ಯಾವುದೇ ರೀತಿಯ ಆ ಒಂದು ಯೋಚನೆಗಳಿಗೆ ನೀವು ತಲೆ ಕೊಡದೆ ಅದನ್ನು ನಿರ್ಲಕ್ಷಿಸುವುದನ್ನು ಕಲಿಯಬೇಕು. ಓಕೆ, ಅದರಂತೆ ಈ ಒಂದು ಕೋಟ್, ನಿಮ್ಮ ಮನಸ್ಸಿಗೆ ನೋವು ಮಾಡುವ ವ್ಯಕ್ತಿಗಳಿಗೆ ನಿಮ್ಮ ಬೆಲೆ ತಿಳಿಯಬೇಕೆಂದರೆ ಮೊದಲು ನೀವು ಅವರನ್ನು ನಿರ್ಲಕ್ಷಿಸುವುದನ್ನು ಕಲಿಯಬೇಕು. ಓಕೆ, ಹಾಗಾದರೆ ಈಗ ಡೇಟ್ ನೋಡೋಣ. ಯಾವೆಲ್ಲ ವಿದ್ಯಾರ್ಥಿಗಳು KCET application ಹಾಕಿ ಶುಲ್ಕವನ್ನು ಕೂಡ ಸಂಪೂರ್ಣವಾಗಿ ಪಾವತಿ ಮಾಡಿ ರಿಸಿಪ್ಟ್ ಕೂಡ ಪಡೆದುಕೊಂಡಿರ್ತೀರ, ಅಪ್ಲಿಕೇಶನ್ ಫೈನಲ್ ಕಾಪಿ ಡೌನ್ಲೋಡ್ ಮಾಡ್ಕೊಂಡಿರ್ತೀರ, ಆ ವಿದ್ಯಾರ್ಥಿಗಳಿಗೆ ಅರ್ಹ ಅಭ್ಯರ್ಥಿಗಳಿಂದ ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳೋ ದಿನಾಂಕ ಯಾವಾಗಂದರೆ 7 ಏಪ್ರಿಲ್ 2024ರ ಬೆಳಗ್ಗೆ 11 ಗಂಟೆ ನಂತರ ನಿಮಗೆ KCET hall ticket download link ಬಿಡ್ತಾರೆ. ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು, PDF ಅನ್ನು ಯಾವ ರೀತಿ ಸೇವ್ ಮಾಡ್ಕೋಬೇಕು, ಅದ್ರ ಬಗ್ಗೆ ಇನ್ನೊಂದು ವಿಡಿಯೋ ನಿಮಗೆ ಆ ಒಂದು ವೇಳೆಯಲ್ಲಿ ಬಿಡ್ತೀನಿ. ಅದಕ್ಕಿಂತ ಮುಖ್ಯವಾಗಿ ಸಾಮಾನ್ಯ ಪರೀಕ್ಷೆ ಈ ಒಂದು KCET examination ಯಾವಾಗಿದೆ? 18/4/2024 ಮತ್ತು 19/4/2024ಕ್ಕೆ ಎಕ್ಸಾಮಿನೇಷನ್ ಇದೆ. ಕನ್ನಡ ಭಾಷಾ ಪರೀಕ್ಷೆ ಹೊರನಾಡು ಮತ್ತು ಗಡಿನಾಡು ಕನ್ನಡ ಅಭ್ಯರ್ಥಿಗಳಿಗೆ 20/4/2024 ಇದೆ. ಅದರಂತೆ ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ, ಕೃಷಿಕ ಕೋಟ, ಅಗ್ರಿ ಕೋಟ ಸಂಬಂಧಿಸಿದ ಪ್ರಾಯೋಗಿಕ ಪರೀಕ್ಷೆ ಕೇಂದ್ರದಲ್ಲಿ ಕೃಷಿಕ ಕೋಟಕ್ಕೆ ಸಂಬಂಧಿಸಿದ ದಾಖಲಾತಿ ಪರಿಶೀಲನೆ ಯಾವಾಗ ಮಾಡ್ತಾರೆ ಅಂತ ಆ ಒಂದು ಕೃಷಿ ವಿಶ್ವವಿದ್ಯಾಲಯದಂತ ನಂತರ ತಿಳಿಸಲಾಗುವಂತ ತಿಳಿಸಿದ್ದಾರೆ. ಅದರ ಬಗ್ಗೆ ಒಂದು ಅಧಿಕೃತವಾದಂಥ ಬೆಂಗಳೂರು ವಿಶ್ವವಿದ್ಯಾಲಯದಂತ ಒಂದು ಮಾಹಿತಿ ಬರುತ್ತೆ. ಬಂದ ತಕ್ಷಣ ನಮಗೆ ಅದರ ಬಗ್ಗೆ ಅಪ್ಡೇಟ್ ಕೂಡ ನಿಮಗೆ ಬಿಡ್ತೀನಿ. ಯಾವ ರೀತಿ ಅಗ್ರಿ ಅಪ್ಲಿಕೇಶನ್ ಹಾಕಬೇಕು, ಯಾವ ರೀತಿ ವೆರಿಫಿಕೇಷನ್ ಮಾಡ್ತಾರೆ, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಅದ್ರ ಬಗ್ಗೆ ಆಲ್ರೆಡಿ ವಿಡಿಯೋ ಬಿಟ್ಟಿದ್ದೀನಿ. ಅಗ್ರಿಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಆಲ್ರೆಡಿ ವಿಡಿಯೋ ಬಿಟ್ಟಿದ್ದೀನಿ. ಆ ವಿಡಿಯೋ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿದ್ದೀನಿ. ಆ ಲಿಂಕ್ ಕ್ಲಿಕ್ ಮಾಡಿ ನೀವು ಅಗ್ರಿ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತೆಗೆದುಕೊಂಡು ಆದಷ್ಟು ಬೇಗನೆ ಡಾಕ್ಯುಮೆಂಟ್ಸ್ ಕೂಡ ರೆಡಿ ಇಟ್ಕೊಳ್ಳಿ. ನಿಮ್ಮ KCET examination ಆದ ನಂತರ ತಕ್ಷಣದಲ್ಲಿ ಅದರ ವೆರಿಫಿಕೇಷನ್ ಸ್ಟಾರ್ಟ್ ಆಗುತ್ತೆ. ಅಪ್ಲಿಕೇಶನ್ ಹಾಕೋದಿರುತ್ತೆ, ವೆರಿಫಿಕೇಷನ್ ಆಗುತ್ತೆ, ಎಕ್ಸಾಮಿನೇಷನ್ ಬರೆಯೋದಿರುತ್ತೆ. ಅದರಂತೆ ಇಲ್ಲಿ ಕೆಳಗಡೆ ನೋಡಿ, ಕೃಷಿಕ ಕುಟುಂಬ ಕೋಟಾ ಅಡಿ ಸೀಟು ಆಯ್ಕೆ ಬಯಸುವ ಅಭ್ಯರ್ಥಿಗಳಿಗೆ ಕೃಷಿ ಸಂಬಂಧಿಸಿದಂತೆ ಮಾದರಿಗಳನ್ನು ಗುರುತಿಸಲು ಪ್ರಾಯೋಗಿಕ ಪರೀಕ್ಷೆ ಇರುತ್ತೆ. ಒಂದು ಪ್ರಾಕ್ಟಿಕಲ್ ಎಕ್ಸಾಮಿನೇಷನ್ ಇರುತ್ತೆ. ಅದು 23/4/2024 ಅಂತ ಕೊಟ್ಟಿದ್ದಾರೆ. ಡೇಟ್ ಚೇಂಜಸ್ ಕೂಡ ಆಗ್ಬೋದು ಅಥವಾ ಇದೇ ಇರ್ಬೋದು. ಆದ ಕಾರಣಕ್ಕಾಗಿ ಆದಷ್ಟು ಬೇಗನೆ ನೀವೆಲ್ಲ ಡಾಕ್ಯುಮೆಂಟ್ಸ್ ಕೂಡ ರೆಡಿ ಇಟ್ಕೊಳ್ಳಿ. ಓಕೆ, CET 2024ರ ಫಲಿತಾಂಶವನ್ನು ಪ್ರಕಟಿಸೋದು ಯಾವಾಗ? 20/5/2024, ಅಂದರೆ 20 ಮೇ 2024ಕ್ಕೆ ಈ ಒಂದು CET result ಬರುತ್ತೆ, KCET result ಬರುತ್ತೆ. ಆಮೇಲೆ ವಿಕಲಚೇತನ ಅಭ್ಯರ್ಥಿಗಳು ವೈದ್ಯಕೀಯ ತಪಾಸಣೆ ಯಾವಾಗ ಮಾಡ್ತಾರೆ? ಒಂದು ಅಂಗವಿಕಲ ವಿದ್ಯಾರ್ಥಿಗಳು UDID card use ಮಾಡಿಕೊಂಡು ಅಂಗವಿಕಲ ಕೋಟಾಲ್ಲಿ ಅಪ್ಲಿಕೇಶನ್ ಹಾಕೋದು ವಿದ್ಯಾರ್ಥಿಗಳಿಗೆ 25/4/2024 ಮತ್ತು 26/4/2024ರಂದು ವೆರಿಫಿಕೇಷನ್ ಅವರಿಗೆ ಮಾಡ್ತಾರೆ. ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯ ಇದೆ, ಪ್ರತಿಯೊಬ್ಬರಲ್ಲೂ ಶೇರ್ ಮಾಡಿ. ಅಗ್ರಿ ಬಗ್ಗೆ ನಾನು ಆಲ್ರೆಡಿ ಬಿಟ್ಟಿದ್ದೀನಿ, ಆ ವಿಡಿಯೋ ಪೂರ್ಣವಾಗಿ ನೋಡಿ, ಪೂರ್ಣವಾದ ಮಾಹಿತಿ ನಿಮಗೆ ಗೊತ್ತಾಗುತ್ತೆ. ಎಲ್ಲ ಒಂದು ಸ್ಟೆಪ್ ಬೈ ಸ್ಟೆಪ್ ಇನ್ಫಾರ್ಮೇಷನ್ ನಿಮಗೆ ಸರಿಯಾಗಿ ತಿಳಿಸಿದ್ದೀನಿ. ಮತ್ತು ಅಗ್ರಿ ಅಪ್ಲಿಕೇಶನ್ ಹಾಕೋದು ಬಿಟ್ಟಾಗ ಮತ್ತೆ ಇನ್ನೊಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ, ಯಾವ ರೀತಿ ಹಾಕೋದಿರುತ್ತೆ, ಏನೆಲ್ಲ ಡಾಕ್ಯುಮೆಂಟ್ ಯಾವ ರೀತಿ ನೀವು ತೆಗೆದುಕೊಳ್ಬೇಕಾಗುತ್ತೆ, ಫಸ್ಟ್ ಪಾರ್ಟಿ ಏನು, ಸೆಕೆಂಡ್ ಪಾರ್ಟಿ ಅನ್ನೋದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ತಿಳಿಸ್ತೀನಿ. ಈ ವಿಡಿಯೋದ ಕೊನೆಯಲ್ಲಿ ಇನ್ನೊಂದು ಸಲ ತಿಳಿಸ್ತಾ ಇದ್ದೀನಿ, ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಧನ್ಯವಾದಗಳು.